ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ನೋಡ್ರಿ, ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಎಂಟು ಗಂಟೆ ಐತಿ ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಇನ್ನು ಚಹಾ ಕುಡ್ದಿಲ್ಲ, ಏನೂ ಮಾಡಿಲ್ಲ, ಇನ್ನು ಅಡುಗೆ ಏನೂ ಇಲ್ರಿ. ಜಸ್ಟ್ ಇರಾಗ ಎದ್ದೇವ್ರಿ ನಾವು. ಯಾಕಂದ್ರೆ ಮಾಮ ಈಗ ಕಬ್ಬಿಗೆ ಹೋಗಲ್ಲಲ್ರಿ ಅವರು, ಅದಕ್ಕಲ್ಲಿಗೆ ತಡ ಮಾಡಿ ಎದ್ದೇವ್ರಿ ಇವತ್ತೊಂದು ಜನ. ಹಾಯ್ ಮಾಡ್ರಚು, ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ಅವ್ರದ್ದು ಕಬ್ಬಿಂದು ಗುಲಾಲ್ ಹಾರ್ತ್ರಿ, ಅಂದ್ರೆ ಕಬ್ಬಿನ ಪಟ್ಟ ಬಿತ್ತು. ಅದಕ್ಕಲ್ಲಿಗೆ ಅವರು ಇವತ್ತು ಕಬ್ಬಿಗೆ ಹೋಗಿಲ್ಲ, ಅವರು ಜಸ್ಟ್ ಎದ್ದು ಜಳಕ ಮಾಡಿ ಹೊರಗೆ ಹೋಗ್ಯಾರ್ರಿ. ರಚು ನೋಡ್ರಿ ಜಳಕ ಮಾಡಿ ರೆಡಿ ಆಗ್ಯಾರ್ರಿ ಆಕಿನು. ಅಲ್ಲ ರಚು, ಚಾ ಇಟ್ಟೀನಿ ರೀ ಇವಾಗ. ಚಾ ಕುಡಿಬೇಕ್ರಿ ನಾವು. ಚಾ ಕುದಿಯಾಗ ಸಣ್ಣಗೆ ಇಟ್ಟೀನಿ ರೀ, ಕುದಿಯಾಗತ್ತೈತಿ. ಚಾ ಕುಡ್ದು ಮಾಡ್ಕೆರೆ ರಾಯಣ್ಣ ಸ್ಕೂಲ್ಗೆ ಹೋತಾನಲ್ರಿ, ಅವ್ನು ಸ್ಕೂಲ್ಗೆ ಹೋದ ತರಕೆ ಹಾರಿದೇವು ನಾವು. ಯಾಕಂದ್ರೆ ಅವ್ನು ಹೋತಾನಂತೆ ಅಷ್ಟು ತರಕೆ ಇದ್ದಿತ್ತಿಲ್ರಿ ನಮ್ಗಾನು. ಅವ ಮತ್ತಂದ್ರಕ ಮಮ್ಮಿ ನಂದು ಸ್ಕೂಲ್ ಅದ, ಸಾಲಿ ಅದ, ಸಾಲಿಗೆ ಹೋಗ್ತೀನಿ ಅಂದ. ಅದಕ್ಕೆಲ್ಲಗೆ ಪಟ್ ಪಟ್ ಅಂತೇಳಿ ಹೀರಿಕೆದು ಅಡ್ಗೈ ಮಾಡ್ಬೇಕನ್ನತ್ತೀನಿ ರೀ. ಆ ಹೀರಿಕೆ ಅಡ್ಗೈ, ಬದ್ನಿಕಾಯಿ ಅಡ್ಗೆ ಹ್ಯಾಂಗೆ ಮಾಡ್ತೀವಲ್ರಿ, ಅದೇ ರೀತಿದಾಗ ನಾನು ಹೀರಿಕೆ ಅಡ್ಗೈ ಸ್ಪೆಷಲಾಗಿ ಹಿಡಿ ಹೀರಿಕೆ ಅಡ್ಗೆ ಮಾಡ್ಬೇಕನ್ನತ್ತೀನಿ ರೀ. ಹೀರಿಕೆ ಅಂದ್ರೆ ಭಾಳ ಇಷ್ಟ ರೀ ನನಗಂತ್ರ. ಅದ್ರ ಅಡ್ಗೈ ಮಾಡ್ಬೇಕ್ರಿ, ಮಸ್ತಾಗಿ ಬರ್ತದೆ ಅಂತೇಳಿ ಅಡ್ಗೈ ಮಾಡತ್ತೀನಿ ರೀ ನಾನು. ಹಾಂ ಬಿಡು, ಬರೀ ಟಿಕಳೆ ತೊಳೋದು, ಕುಂಕುಮ ಒರ್ಸೋದು ಇದೇ ಮಾಡ್ತಾಳ್ರಿ ಈಕಿ. ಅದಕ್ಕೆ ಹೀರಿಕೆನೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ ನಾನು. ಮ್ಯಾಲಿಂದೆಲ್ಲ ಇದು ಮಾ ಗೀರಿ ಮಾಡಿ ಆಮೇಲೆ ಇದನ್ನು ಮಾಡೀನಿ ರೀ. ಸಣ್ಣಗೆ ಕ ಅಂದ್ರೆ ಹೋಳು ಇಟ್ಕೊಂಡೀನಿ ರೀ, ಬದ್ನಿಕಾಯಿ ಹಾಳು ಹೋಳು ಇಟ್ಕೋತೆ ಹಂಗೆ. ತಗೋ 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 ಹ್ಞೂ ತೋ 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 ಭಾಳ ಸೋಂಗ್ ಸೋಂಗ್ ಮಾಡ್ತಾಳ್ರಿ ಕಿತ್ತಾಳಗೆ ಇರೋದು ಮ್ಯಾಲೆ ಇರೋದು ಹಿಂಗೆ ಮಾಡ್ತಾಳ್ರಿ ಈಕಿ. ಇವಾಗ ನಾನು ಅಡುಗೆ ಮಾಡ್ಕ್ಯಾರೆ ಒಂಜರ ಒಣಗಿ ಮಾಡಿ ಆಮೇಲೆ ರೊಟ್ಟಿ ಬಡಿತೀನಿ ರೀ. ರೊಟ್ಟಿನೂ ಗ್ಯಾಸಿನ ಮೇಲೆ ಬಡ್ದು ಕೊಡ್ತೀನಿ ರೀ ಎರಡು. ಮತ್ತು ಲೇಟ್ ಆಗ್ತದೆ ರೀ ಅವ್ನಿಗೆ ಒಲೆ ಮೇಲೆ ಬಡಿಯಾಕ. ಈಗ ಎಲ್ಲರೂ ಮೈ ತೊಗೊಂಡು ಒಲೆ ಆರಿಸ್ಬಿಟ್ಟಾರ್ರಿ ಅವ್ರಂತರು. ಅದಕ್ಕಾಗಿ ಇವಾಗ ನಾನು ಗ್ಯಾಸ್ ಗ್ಯಾಸಿನ ಮೇಲೆ ರೊಟ್ಟಿ ಬಡಿತೀನಿ ರೀ. ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಚಾ ಕುಡಿದ್ಕೆರೆ ಒಣಗಿ ಮಾಡಿ ರೊಟ್ಟಿ ಮಾಡ್ತೀನಿ ರೀ ನಾನು. ಅವ್ನಿಗೆ ಕಳಿಸ್ತೀನಿ ರೀ ರಾಯಣ ಕಳಿಸ್ಕೆರೆ ಆಮೇಲೆ ನೀವು ಅಂತ ಮಾಡ್ಕೊತ ಕುಂದಿರ್ತೇವೆ ರೀ. ಅವ್ರ ಪಪ್ಪವ್ರು ಇವತ್ತು ಮನ್ಯಾಗಾರ ನಮ್ಗೆ ದೌಂತಿ ಮಾಡೋ ಮನುಷ್ಯ ಬರಲ್ರಿ ಅವ್ರ ಮನ್ಯಾಗಿದ್ರಂದ್ರೆ. ಹಂಗೆ ಸ್ವಲ್ಪ ಸ್ವಲ್ಪ ಮಾಡ್ಕೋತ ಕುಂದಿರ್ತೀನಿ ರೀ ನಾನು. ರಚ್ಚು, ಏ ರಚ್ಚು, ಹಾಯ್ ಮಾಡು, ಹಾಯ್ ವಲ್ಲ. ಆಕೆ ಯಾಕೆನೋ ಇವತ್ತು ಹಾಯ್ ಮಾಡಲ್ಲ ರೀ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ನೋಡಿರಿ ಫಸ್ಟ್ ನಾನು ಇಲ್ಲಿ ಹೀರಿಕೆ ತೊಗೊಂಡಿ ನೋಡಿರಿ. ಅವಕ್ಕೆ ಮ್ಯಾಲಿನೆಲ್ಲ ಏನು ಗೆರೆ ಗೆರೆ ಇರ್ತಾವಲ್ಲ ರೀ, ನೀಟಾಗಿ ಅದು ಇದು ಇರ್ತದಲ್ಲ ರೀ ಸುಲಿಯೋದು, ಸೊಪ್ಪಿ ಸುಲಿಯೋದು, ಅದರಲ್ಲೇ ನೀಟಾಗಿ ಎಲ್ಲ ಸೌನಾಗಿ ಇದು ಮಾಡ್ಕೊಂಡೀನಿ ರೀ. ಎಲ್ಲ ಗೀರಿ ಮಾಡಿ ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ನಾವು ಬದ್ನಿಕಾಯಿ ಹ್ಯಾಂಗೆ ಹೋಳ್ತೇವಲ್ಲ ಆ ರೀತಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಆಮೇಲೆ ಇದಕ್ಕೆ ನಾನು ಶೇಂಗಾ ಪುಡಿ ತೊಗೊಂಡೆ ನೋಡಿರಿ ಇಲ್ಲಿ. ಶೇಂಗಾ ಪುಡಿ ಇವಾಗ ನಾವು ಬದ್ನಿಕಾಯಿ ತುಂಬ್ಕೋತೇವಲ್ಲ ರೀ, ಅದೇ ರೀತಿ ತುಂಬ್ಕೊಳಕ್ಕೆ ಅಂತೇಳಿ ಶೇಂಗಾ ಪುಡಿ ಮಿಕ್ಸರ್ಗೆ ಹಾಕೊಂಡು ತೊಗೊಂಡೀನಿ. ಅದಕ್ಕೆ ಇವಾಗ ಖಾರ ಹಾಕ್ಕೊಳಕತ್ತೀನಿ ರೀ, ನಮ್ಗೆ ಎಷ್ಟು ಆಗ್ತದಷ್ಟು.
ನಾವು ಒಂದು ಸ್ವಲ್ಪ ಹೊತ್ತಾಗ ಸಪ್ಪಗೆ ಮಾಡ್ಬೇಕನ್ನತ್ತೀನಿ ರೀ. ಸಪ್ಪಗಾದ್ರೆ ಮಸ್ತಾಗಿ ಬರ್ತದೆ ರೀ ಇದು. ಅದಕ್ಕಲಾಗೆ ಸಪ್ಪಗೆ ಮಾಡ್ತೀನಿ ರೀ ಒಂದು ಜರ. ಸ್ವಲ್ಪ ಖಾರ ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕೊಂಡು ನೋಡಿರಿ. ಅರಿಶಿಣ ಹಾಕೊಂಡ್ ಬಳಿಕ ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತೀನಿ ರೀ ನಾನು. ಒಂದು ಸ್ವಲ್ಪ ಅಳಸಾಬೇಕ್ರಿ, ಅಂದ್ರೆ ಒಂದು ಸ್ವಲ್ಪ ತಿಳಿ ಆಗಬೇಕು. ತಿಳಿ ಅಂದ್ರೆ ಭಾಳ ತಿಳಿ ಅಲ್ರಿ, ಅಷ್ಟೇ ನೋಡ್ಕೊಂಡು ಕೆರೆ ತಿಳಿ ಮಾಡ್ಕೋಬೇಕು. ಯಾಕಂದ್ರೆ ಅದ್ರೊಳಗೆಲ್ಲ ಕುಟ್ಟದೊಳಗೆ ಹಾ ಅದ್ರೊಳಗೆ ಹಾಕೋಣ ಎಲ್ಲ ಕಡೆಗೆ ಇದಾಗಬೇಕ್ರಿ ಅದು. ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಅದ್ರೊಳಗೆ ತುಂಬ್ಕೋಬೇಕಲ್ರಿ. ಫುಲ್ ಎಲ್ಲ ನೀರು ಹಾಕೊಂಡು ಚಂದ ತಿಳಿ ಆಯ್ತಂದ್ರೆ ಮಸ್ತಾಗಿ ಮ್ಯಾಲೆ ಒಂದು ಸ್ವಲ್ಪ ಹಾಕ್ಲಕ್ಕೂ ಇದಾಗ್ತದ್ರಿ ಕುಟ್ಟ. ಭಾಳ ಗಟ್ಟಿ ಐತಂದ್ರೆ ಏನಾಗ್ತದ್ರಿ, ಅಷ್ಟು ಹತ್ರಾಗೆ ಕೂತು ಬಿಡ್ತೈತಿ, ಅಷ್ಟು ಕುದಿಯಂಗಿಲ್ಲ ರೀ. ಅದಕ್ಕಲ್ಲಿಗೆ ಒಂದು ಸ್ವಲ್ಪ ತಿಳಿ ಆಗ್ಬೇಕಂತೇಳಿ ಒಂದು ಸ್ವಲ್ಪ ತಿಳಿ ಮಾಡೀನಿ, ಜಾಸ್ತಿ ತಿಳಿ ಇಲ್ಲ. ಇವಾಗ ನೋಡಿರಿ ಈ ರೀತಿ ಕಟ್ ಮಾಡ್ಕೊಂಡಿನಲ್ಲ, ಅದ್ರೊಳಗೆ ಅಷ್ಟು ತುಂಬ್ಕೊಳಕತ್ತೀನಿ ನೋಡಿರಿ. ನನ್ನ ಬದ್ನಿಕಾಯಿಗೆ ಹ್ಯಾಂಗೆ ತುಂಬ್ಕೋತೀವಲ್ರಿ ಅದೇ ರೀತಿ ರೀ. ಬದ್ನಿಕಾಯಿಗಿಂತ ಇದು ಬೆಸ್ಟ್ ಆಗ್ತದೆ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ಹೀರಿಕಾಯ್ದು ಅಂತೂ. ಇವು ಎಲ್ಲ ಸಣ್ಣಗೆ ಕಟ್ ಮಾಡಿ ಮಾಡ್ತಾರೆ ರೀ ಭಾಳ ಜನ. ನಾನು ಅವಾಗವಾಗ ಹಿಂಗೆ ಮಾಡ್ತೀನಿ ರೀ, ಯಾಕಂದ್ರೆ ನಂಗೆ ಹಿಂಗೆ ಉಣೋದಂದ್ರೆ ಭಾಳ ಇಷ್ಟ ರೀ. ನನಗೆ ಹೀರಿಕಾಯಿ ಹಿಂಗೆ ಮಾಡಿ ಊಟ ಮಾಡೋದಂದ್ರೆ ಭಾಳ ಇಷ್ಟ ರೀ. ಬೇಕಾದ್ರೆ ನೀವು ಮನ್ಯಾಗ ಮಾಡಿರಿ, ಮಾಡ್ಕೆರೆ ಟ್ರೈ ಮಾಡಿ ನೋಡಿರಿ. ಭಾಳ ಅಂದ್ರೆ ಭಾಳ ಭಾರಿ ಆಗ್ತದೆ ರೀ ಹೀರಿಕಾಯಿ ಅಡ್ಗೈ. ಅದಕ್ಕಲ್ಲೇ ನಾನು ಹೀರಿಕಾಯಿ ಎಣ್ಗಾಯಿ ಮಾಡ್ಬೇಕನ್ನತ್ತೀನಿ ರೀ. ಅಡ್ಗೈನೂ ಅಂತಾರೆ, ಎಣ್ಗಾಯಿನೂ ಅಂತಾರೆ ರೀ. ಸೊ ಎಣ್ಗಾಯಿ ಅಂದ್ರೆ ಎಣ್ಣೆಗೆ ಭಾಳ ತಾಳಸ್ತಾರಲ್ಲ ರೀ, ಅದಕ್ಕೆ ಎಣ್ಗಾಯಿ ಅಂತಾರೆ. ಎಡಗೈ ಅಂದ್ರೆ ನೀರು ಒಂದು ಸ್ವಲ್ಪ ಹಾಕ್ತಾರಲ್ಲ ರೀ, ಅದಕ್ಕೆ ಅಡ್ಗೈ ಅಂತಾರೆ. ನೋಡಿರಿ ಇಲ್ಲಿ ಅಷ್ಟು ಇದು ಮಾಡ್ಕೊಂಡು ಇಟ್ಕೊಂಡಿನಿ. ಇವಾಗ ನಾನು ಇದಕ್ಕೆ ಎಣ್ಣೆಯಾಗ ಇದು ಮಾಡ್ತೀನಿ ರೀ. ಎಣ್ಣೆ ಗರಂ ಆಗ್ಲಕ್ಕ ಇಟ್ಟು ನೋಡಿರಿ. ಎಣ್ಣೆ ಒಂದು ಸ್ವಲ್ಪ ಕಾಯ್ಬೇಕಲ್ರಿ ಚೆಂದಾಗಿ. ಅದಕ್ಕಲಾಗೆ ಫಸ್ಟೇ ಗರಂ ಆಗ್ಲಕ್ಕ ಇಟ್ಟಿನಿ ನಾನು. ಒಂದು ಸ್ವಲ್ಪ ಗರಂ ಆದ ಬಳಿಕ ಅದಕ್ಕೆ ಸಾಸ್ವೆ ಹಾಕ್ಕೊಂಡು ಇವಾಗ ಸಣ್ಣಗೆ ಒಂದು ಟಮಾಟಿ ಕಟ್ ಮಾಡಿ ಇಟ್ಕೊಂಡಿದ್ರಿ, ಅದು ಹಾಕೊಳಕತ್ತೀನಿ ನೋಡಿರಿ. ಟಮಾಟಿ ಸಣ್ಣ ಆಗ್ಬೇಕ್ರಿ ಫುಲ್ಲ, ಸಣ್ಣ ಕಟ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ಜಲ್ದಿ ನ್ಯಾಶ್ ಆಗ್ಬೇಕಲ್ರಿ ಅದ್ರಾಗ, ತಮ್ಮ ಇದ್ರಾಗ ಅಂದ್ರೆ ಇದ್ರ ಎಣ್ಣೆಯಾಗ ಜಲ್ದಿ ಮೆತ್ತಗಾಗಬೇಕಲ್ರಿ. ಅದಕ್ಕಾಗಿ ಅವಕ್ಕೆ ಜಜ್ಲಾಗತ್ತೀನಿ ನೋಡ್ರಿ ಒಂದು ಸ್ವಲ್ಪ ಕಡಾಯಿದಾಗೆ ನಾನು, ಜಲ್ದಿ ಸಣ್ಣ ಆಗಲಿ ಮೆತ್ತಗಾಗಲಿ ಅಂತೇಳಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡೀನಿ ರೀ. ಯಾಕಂದ್ರೆ ಮಸ್ತಾಗಿ ಬರ್ತೈತ್ರಿ ಅಡ್ಗಾಯಿ ಅಂತೇಳಿ. ಇವಾಗ ನೋಡಿರಿ ಎಷ್ಟು ಚೆಂದಾಗಿ ಕೆಂಪಗಾಯ್ತು ಅಂತೇಳಿ. ಇವಾಗ ಇದಕ್ಕೆ ನಾನು ಇದು ಹಾಕೋತೀನಿ ರೀ. ಒಂದು ಸ್ವಲ್ಪ ಅದು ನಾವೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ರಿ, ಅದು ಹಾಕೋತೀನಿ ನೋಡಿರಿ. ಇವಾಗ ನಾನು ಇದಕ್ಕೆ ಉಪ್ಪು ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ. ಕೊತ್ತಂಬರಿ ಇದ್ದಿತ್ತಿಲ್ಲ ರೀ, ಕೊತ್ತಂಬರಿ ಕಡೆ ಪತ್ತ ಇರ್ಲಾರ ಬಟ್ಟೆಕ ಬರೀ ಇದು ಹಾಕೊಂಡು ನೋಡಿರಿ. ಇವಾಗ ಹಾಕೊಂಡು ಕೆರೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ಚೆಂದಾಗಿ ನಾನು. ನೋಡಿರಿ ಎಷ್ಟು ಮಸ್ತಾಗಿ ಕಾಣಕತ್ತದ ಅಂತೇಳಿ. ಹೀಗೆ ಇದು ಕುದ್ದು ಬಳಕಂತ್ರ ಭಾಳ ಅಂದ್ರೆ ಭಾಳ ಭಾರಿ ಆಗ್ತದೆ ರೀ. ಇದು ಒಣಗಿ ಅಂತೀವಿ ರೀ ನಾವು, ಒಣಗಿ ಅಥವಾ ಪಲ್ಯ ರೀ, ಎಣ್ಣೆ ಅಡ್ಗೈ ಅಂತಾರಲ್ರಿ, ಅದಕ್ಕೆ ಹೀರಿಕಾಯಿ ಎಣ್ಣೆ ಅಡ್ಗೆ ನೋಡಿರಿ ಎಷ್ಟು ಮಸ್ತಾಗ್ಯದ ಅಂಥೇಳಿ. ಇದೊಂದು ಸ್ವಲ್ಪ ಇವಾಗ ನೀರು ಹಾಕೋತೀನಿ ರೀ ನಾನು ಗಂಗಳದಾಗ. ನೀರು ಹಾಕ್ಕೊಂಡು ಅವೇ ಹಾಕೋತೀನಿ ನೋಡಿರಿ.
ಹಾಕೊಂಡ್ ಬಳಿಕ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ. ಅದಕ್ಕೆ ನಮ್ಗೆ ಎಷ್ಟು ಹತ್ತ ಅಷ್ಟು ನೀರು ಹಾಕೊಂಡ್ರೆ ಕುದಿಯಟ್ಟು ಅದಕ್ಕೆಲ್ಲಗೆ ಒಂದು ಸ್ವಲ್ಪ ನೀರು ಹಾಕೊಂಡ್ರೆ ತಿಳಿ ಆಗ್ಬೇಕಲ್ರಿ, ಭಾಳ ಗಟ್ಟಿ ಐತಂದ್ರೆ ಚಂದ ಆಗಲ್ಲ ಅಂತೇಳಿ ಅದಕ್ಕೆಲ್ಲ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತಿಳಿ ಮಾಡ್ಕೊಂಡು ಇದಕ್ಕೆ ಇವಾಗ ಮ್ಯಾಲೆ ಮುಚ್ತೀನಿ ರೀ. ಕುದಿಬೇಕಲ್ರಿ ಇವಾಗ ಬದ್ನಿಕಾಯಿಕಿಂತ ಒಂದು ಸ್ವಲ್ಪ ಜಾಸ್ತಿ ಕುದಿಸ್ಬೇಕ್ರಿ ಇದಕ್ಕೆ. ಅದಕ್ಕೆಲ್ಲಗೆ ಕುದಿಯಕ್ಕೆ ಇಟ್ಟೀನಿ. ಇವಾಗ ಹೀರಿಕಾಯಿ ಕುದಿಯಾಗತ್ತ ನೋಡ್ರಿ, ತೆರಿತೀನಿ ರೀ ಇವಾಗ. ನೋಡ್ರಿ ಎಷ್ಟು ಮಸ್ತಾಗಿ ಹೀರಿಕಾಯಿ ಎಣ್ಣೆಡ್ಗೈ ರೆಡಿ ಆಗ್ಯದ ಅಂಥೇಳಿ ನೋಡ್ರಿ ಹೆಂಗೆ ಕುದಿಯಾಗತ್ತದ ಅಂಥೇಳಿ. ಹೀರಿಕಾಯಿ ಅಂತೂ ಮಸ್ತ್ ಆಗಿರ್ತದೆ ರೀ. ಅದಕ್ಕೆಲ್ಲಗೆ ಹೀರಿಕಾಯಿ ಅಡ್ಗೈ ಮಾಡೀನಿ ರೀ ನಾನು. ನೋಡ್ರಿ ಎಷ್ಟು ಮಸ್ತಾಗಿ ಬಂದದ ಅಂತೇಳಿ ನೀವೇ. ಇವಾಗ ನಾನು ಇದಕ್ಕೆ ಕುದ್ದದ ನೀರು ನೋಡ್ಕೆರೆ ತೆಗೆದಿಟ್ಕೋತೀನಿ ರೀ. ತೆಗೆದಿಟ್ಕೊಂಡ್ಕೆರೆ ರೊಟ್ಟಿ ಮಾಡ್ತೀನಿ ರೀ ಇವಾಗ. ಫ್ರೆಂಡ್ಸ್ ಇವಾಗ ಊಟ ಮಾಡತ್ತೀವ್ರಿ ನಾನು ಅದು. ಅಲ್ಲಿ ನೋಡ್ರಿ ಊಟಕ್ಕೆ ಹಾಕಿಟ್ಟಿನಿ ನಾನು. ಕೆಲಸ ಎಲ್ಲ ಆಯ್ತು ನೋಡ್ರಿ ಜಸ್ಟಿನಾಗ. ರೊಟ್ಟಿ ಬಡದ ಬಳಕ ನಾನು ಇದು ಮಾಡಿದ್ರಿ, ಬಟ್ಟೆ ಬಾಂಡ್ಯ ಕಸ ಎಲ್ಲ ಹುಡುಗಿದೀನಿ ರೀ. ನೋಡ್ರಿ ಎಲ್ಲ ಕಡೆ ಕ್ಲೀನ್ ಕ್ಲೀನ್ ಆಗೈತೆ ನೋಡ್ರಿ ನಮ್ಮ ಮನ್ಯಾಗ ಅಂತೂ. ಒಟ್ಟು ಬಾಂಡೆ ತಿಕ್ಕಿಟ್ಟಿನಿ. ಬಾಂಡೆ ಡಬಾಕ್ ಬೇಕ್ರಿ, ಇನ್ನು ಬಾಂಡೆ ಡಬಾಕಿಲ್ಲ. ಊಟ ಮಾಡ್ಕೆರೆ ಇದೊಂದು ಪ್ಲೇಟ ತೊಳೆದು ಮಾಡಿ ಡಬಾಕ್ತೀನಿ ರೀ. ಏನು ಉಣತೀಶ ಅದು?
ಬಳುತ್ತೀನಿ.
ಉಳ್ಳತ್ತೀವಿ ಪಾಣೆ ಕೊಟ್ಟಣ್ಣ ಉಣತಾಳತ್ರಿಕಿ ನಮ್ಮ ರಚ್ಚು ನೋಡ್ರಿ.
ಪಾನೆ ಕೊಟ್ಟಳು.
ತೆಗಿ ಸಾಬಾನ್ ತಿನ್ಬಾರ್ದು, ತೆಗಿ ಚೀ ಅದ ಬಾಯಾಗ ಇಟ್ಕೊಳ್ತಾಳ್ರಿ ಸಾಬಾನ್ ಹಾಕಿ. ಬಾಂಡೆ ತಿಕ್ಕು ಸಾಬಾನ್ ಐತ್ರಿ, ತೊಗೊಂಬಂದಿವಿ. ಇನ್ನೊಂದು ಜರ ಇತ್ತಂತೇಳಿ ಅದಕ್ಕೆಲ್ಲ ಅದು ಹರಿದಿಲ್ರಿ, ಅಟ್ಟೆ ಇಟ್ಟಿನಿ ನಾನು. ಇವಾಗ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಮಾಮ ಹೊರಗೆ ಹೋಗ್ಯಾರ ಅವ್ರು, ಇನ್ನೂ ಬಂದಿಲ್ಲ. ಫೋನ್ ಹಾಕಿದ ಅವರಿಗೆ ಬಾ ಅಂತೇಳಿ, ಆದ್ರೆ ಅವ್ರು ಇನ್ನೂ ಆಮೇಲೆ ಬರ್ತೀನಿ ಅಂತ ಹೇಳಿದ್ರು. ನಾವು ಊಟ ಮಾಡೋಣ, ಊಟ ಮಾಡ್ತೀವಿ ನೋಡ್ರಿ. ತಂಗಿ ನೀ ಕರ್ಕೊಂಡು ತಂಗಿ ಕರ್ಕೊಂಡು ಆ ಮಮ್ಮಿ ತಂಗಿ ಉಣು, ಅಕ್ಕ ಕರ್ಕೊ ಅಲ್ಲಿ ಅಕ್ಕನ ತಂಗಿ ತಂಗಿ ಕೂಡ ಉಣು ನೋಡ್ರಿ.
ಅದು ಬಿಡಲ್ಲ.
ಆಕಿ ಉಣತಿಳು ಕಸ್ಕೊಂಡ್ಕೆರೆ ಉಣತಾಳ ನೋಡ್ರಿ ನಮ್ಮ ರಚ್ಚು. ನಮ್ಮ ರಚ್ಚು ಭಾಳ ಅಂದ್ರೆ ಭಾಳ ಬೆರ್ಕ್ಯಾಳ್ರಿ. ನಮ್ಮ ಶಾದುಗ್ ಅಂದ್ರೆ ಇನ್ನು ಆಕಿದೇ ಈಕಿಗೆ ಹೊಡಿತಾಳ್ರಿ, ಈಕಿ ಹೊಡ್ಯಂಗಿಲ್ರಿ ಆಕಿಗೆ. ಯಾಕಂದ್ರೆ ನಮ್ಮ ರಚ್ಚುನೇ ನಮ್ಮ ಶಾದು ಹೊಡಿತಾಳ್ರಿ ಭಾಳ. ಆಕಿ ನಮ್ಮ ಶಾದು ಹೊಡ್ಯಲ್ರಿ ಆಕಿಗೆ, ಅಂಜತಾಳ್ರಿ ನಮ್ಮ ರಚ್ಚುಗೆ ನಮ್ಮ ಶಾದು. ಈಗ ಆಕೆ ಕರ್ಕೊಂಡು ಉಳ ಬಟ್ಯಾಕ ಈಕಿನೇ ಹೋಗಿ ಉಳ್ಳತ್ತಾಳ ನೋಡ್ರಿ ಆಕೆ ಈಗ ಇದು ಮಾಡಿದಳು ಅಂತೇಳಿ. ಚಲ್ ಬೇಡ್ರ ಇನ್ನ ಈಗ ಕಸ ಹುಡುಗಿನಿ, ಮತ್ತೆ ಕಸ ಹುಡುಗ್ಬೇಕಾಗ್ತದ ರಚ್ಚು.
ಮೇ ಲಚ್ಚ ತಳ್ಳುತ್ತಳ.
ಹ್ಞೂ ರಚ್ಚು ಏ ಮಮ್ಮಿ ಚಲ್ ಬೇಡ.
ಅಲ್ಲಿ ಮೆಂಚಿ.
ಹಾಂ ಹಾಯ್ ಮಾಡು,
ಹಾಯ್.
ಹಾಯ್ ಮಾಡು ರಚ್ಚು. ಇವಾಗ ನೋಡ್ರಿ, ಇವಾಗ ಆಕಿ ಹಾಯ್ ಮಾಡೋ ಮೂಡ್ ಬಂದದ. ಈಗ ಹಾಯ್ ಮಾಡತ್ತಾಳ, ಆಗಳ ಹಾಯ್ ಮಾಡೋಣ ಹಾಯ್ ಮಾಡಿಲ್ಲ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಇವಾಗ ಊಟ ಮಾಡಬೇಕು ನೋಡ್ರಿ ನಾವು. ಇವರಿಬ್ರು ಕೂತು ಅನ್ನ ಉಣತ್ತಾರ್ರಿ. ನಾನಿಲ್ಲಿ ನೋಡ್ರಿ ಇಲ್ಲಿ ನಾನು ಇದು ಹಾಕ್ಕೊಂಡೀನಿ ಹೀರಿಕಾಯಿ ಪಲ್ಯ, ಆಮೇಲೆ ರೊಟ್ಟಿ ತೊಗೊಂಡೀನಿ ರೀ ನಾನು ಬಿಸಿ ರೊಟ್ಟಿ. ಅವರು ಹೀರಿಕಾಯಿ ಪಲ್ಯ ವಲ್ಲ ಅಂತ್ರಿ, ಅದಕ್ಕೆಲ್ಲಾಗ ಬರೇ ಇದು ಉಣತಾಳ್ರಿ, ಅನ್ನ ಉಣತಾರ. ರಚ್ಚು ಖಾರಿಲ್ಲ ಖಾರಿಲ್ಲ ಇಲ್ಲ ನೋಡ್ರಿ ಉಣತಾಳ್ರಿ, ಖಾರಿಲ್ಲ ತಿಕ್ಕಿ. ನಾನು ಹೀರಿಕಾಯಿ ಪಲ್ಯ ಆಮೇಲೆ ರೊಟ್ಟಿ ಉಣತೀನಿ ನೋಡ್ರಿ. ಬರ್ರಿ ಇವಾಗ ಎಲ್ಲರೂ ಊಟ ಮಾಡೋಣಂತ. ನಿಮ್ದೆಲ್ಲರದು ಊಟ ಆಗ್ಯದ ಅನ್ಕೋತೀನಿ ರೀ ನಾನು.